Vijay Raaghu ಅವರನ್ನ ನೋಡಕ್ಕೆ ನಿಜವಾಗ್ಲೂ ಎರಡು ಕಣ್ ಸಾಲದು. ಮತ್ತೆ ಅವರ ಒಬ್ಬ ಮಗ ಬೇರೆ, ಸೊ Shourya, ಇಬ್ಬರು ಕೂಡ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ವ್ಯಕ್ತಿತ್ವ. ಕಂಪ್ಲೀಟ್ ಕುಟುಂಬ ಇದೆಯಲ್ಲ, ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಸೂಪರ್. ಇವರ ಕುಟುಂಬವನ್ನ ಜನರಂತೂ ತುಂಬಾ ಅಂದ್ರೆ ತುಂಬಾನೇ ಜನ ಇಷ್ಟ ಪಡ್ತಾರೆ. ಅಷ್ಟು ಚೆನ್ನಾಗಿರುವಂತ ಕುಟುಂಬ. ಸೊ ಅದಕ್ಕೆ Vijay Raaghu ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಮತ್ತೆ ಕಿರುತೆರೆಯ ಡಿ ಕೆ ಡಿ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿದ್ದಾರೆ. So back to back shooting ಅಂತೆಲ್ಲ ಹೋಗ್ತಾ ಇರ್ತಾರೆ. ಇವತ್ತು ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ಕೋತಿದ್ದಾರೆ. ಮನೆಯಲ್ಲಿ ಸಂಭ್ರಮ ಆಚರಣೆ. ಆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ Vijay Raaghu ಅವರ ಅಕ್ಕನ ಜೊತೆಗೆ ನೋಡ್ತಾ ಇರ್ಬೋದು. ಸೊ ಅವರ ಒಂದು ಮನೆಗೆ ಹೋಗಿ ಅಲ್ಲಿಯೇ ಹಬ್ಬವನ್ನ ಚ- ಸಹ ಆಚರಣೆ ಮಾಡಿದ್ದಾರೆ. Shourya ಕೂಡ ಅಲ್ಲಿಯೇ ಭಾಗಿಯಾಗಿದ್ದಾರೆ. ಕಂಪ್ಲೀಟ್ ಆಗಿ ಕಸಿನ್ಸ್ ಜೊತೆ ಸೇರಿ Shourya ಕೂಡ ಅದ್ಭುತವಾಗಿ ಒಂದು ಸುಂದರ ಕ್ಷಣವನ್ನ ಕಳೆದಿದ್ದಾರೆ. ಇವತ್ತು ಹಬ್ಬ ಆಗಿರುವಂತಹ ಕಾರಣ Vijay Raaghu ಯಾವುದೇ ರೀತಿ ಶೂಟಿಂಗ್ ಹೋಗಿರ್ಲಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಮನೆಯವರ ಜೊತೆ ಸ್ವಲ್ಪ ಹೊತ್ತು ಸಮಯವನ್ನ ಕಳೆದಿದ್ದಾರೆ. ಆ ಬಳಿಕ ಶೂಟಿಂಗ್ ಹೋಗಿರ್ಬೋದು. ಸೊ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಿಗೆ ಕೂಡ ಅಟೆಂಡ್ ಮಾಡ್ತಾ ಇರ್ತಾರೆ. ಜೊತೆಗೆ ಮನೆಯಲ್ಲಿ ಸಮಯವನ್ನ ಕಳೆಯೋದು, ಮನೆಯಲ್ಲಿ ಹಬ್ಬದ ಅಡುಗೆಯನ್ನ ಸವಿಯೋದು ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ Spandana ಅವರು ಇದ್ದಿದ್ರೆ ಹಬ್ಬಕ್ಕೆ ಒಂದು ಕಳೆ, ನೆಕ್ಸ್ಟ್ ಲೆವೆಲ್. ಮನೆಯಲ್ಲಿ ಸಂಭ್ರಮಾಚರಣೆ ಮೇಲೆ ಬಗೆ ಬಗೆಯ ಡಿಫ್ರೆಂಟ್ ಐಟಮ್ಸ್ಗಳು, Spandana ಅವರ ಕೈ ರುಚಿ ಇದೆಯಲ್ಲ, ಅದು ಕೂಡ ನೆಕ್ಸ್ಟ್ ಲೆವೆಲ್ ಇರುತ್ತೆ. ವಿಜಯ Raghavendra ಅವರಿಗೆ Spandana ಮಾಡುವಂತ ಅಡಿಗೆಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಿದ್ದಾರೆ.